ದುರ್ವಿಧಿಗೆ ಬಲಿಯಾಗಿರುವುದು ನಿಜಕ್ಕೂ ಕೂಡ ಅರಗಿಸಿಕೊಳ್ಳಲಾದಂಥ ತುತ್ತಿದು. ನಿನ್ನೆ ರಾತ್ರಿ ಆದಂಥ ಘಟನೆ. ಇವತ್ತು ನಟ ಯಶ್ ಅವರ ಹುಟ್ಟುಹಬ್ಬ. ಹೀಗಾಗಿ ಗ್ರಾಮಸ್ಥರಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಹೋಗಿ ಈ ರೀತಿಯಾದಂಥ ಘಟನೆ ಆಗಿದೆ. ನಟ ಯಶ್ ಅವರು ಮತ್ತೊಬ್ಬ ಮೃತಪಟ್ಟಿರುವಂತಹ ಯುವಕ ನವೀನ್ ನೀಲಪ್ಪ ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಆ ಯುವಕನ ಮನೆಗೆ ತೆರಳುತ್ತಾ ಇರುವಂತಹ ದೃಶ್ಯ ಇದು. ಅವರ ಕುಟುಂಬಸ್ಥರನ್ನ ಮಾತನಾಡಿಸ್ತಾರೆ ಯಶ್. ಈಗ ಮುರಳಿ ಅವರ ಮನೆಗೆ ಹೋಗಿದ್ರು, ಈಗ ನವೀನ್ ನೀಲಪ್ಪ ಅವರ ಮನೆಗೆ ತೆರಳುತ್ತಾ ಇದ್ದಾರೆ. ಮೂವರ ತಂದೆ ತಾಯಿಯರ ಸ್ಥಿತಿ ಕೂಡ ಒಂದೇ. ಬೆಳೆದ ಮಕ್ಕಳನ್ನ ಕಳೆದುಕೊಂಡಂತಹ ಅಸಹಾಯಕತೆ ಅವರನ್ನ ಕಾಡ್ತಾ ಇದೆ. ತಮ್ಮ ನೋವನ್ನ ತೋಡಿಕೊಳ್ತಾ ಇದ್ದಾರೆ ನಟ ಯಶ್ ಅವರ ಮುಂದೆ.
ಹಿಂಗ್ ಬಾಣ ನೀನ್ ಆಗಲೇಕು ಹಂಗೆ ಮಾಡಿ ಸ್ವಲ್ಪ. ಹಲೋ ಹಲೋ, ಹಾ ಹಾ, ಓಕೆ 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 ಓಕೆ. ಯಾರು ಸರ? ಹಾ, ಮಾಡ್ತೇನೆ ಮಾಡ್ತೇನೆ. ನೀವು ಮಂತೇಶ ಲೋಗೋ ತೆಗೆದ್ಬಿಡು, ಲೋಗೋ ಬರ್ತೈತಿ.
ಇಲ್ಲ ಸರ್, ಬೆಳಗ್ಗೆಯಿಂದ ಪವರೇ ಇಲ್ಲ ಈ ಊರಾಗ.
ಹಾ, ಪವರ್ ಇಲ್ಲ.
ಬರುತ್ತೆ ಬರುತ್ತೆ, ಇವ್ರು ಬಂದು ಹೋಗೋವರೆಗೂ ಬರುತ್ತೆ.
ಅಣ್ಣ,
ಹಾ, ಲಾಸ್ಟ್ ಸರ್ ಬೈಟ್ಗೆ ಅವರು ಇವರು ಬೆಳಗಾವ್ ಕ್ಯಾಮ್ರಾಮನ್ ಹೋಗ್ತಾರೆ ಸರ್ ಬೈಟ್ಗೆ. ಹಾ ಸರ್.
Light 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 light.
ಸರ್ ಏನ್ ಇದು ಮಾಡ್ದ ಅವನು? ಸಾರಿ ಸರ್, ಅವ್ನು ಇಲ್ಲ, ಅವ್ರು ನಮ್ ಕ್ಯಾಮ್ರಾಮನ್.
ಇಲ್ಲ ಸರ, ಸರ ಸಾರಿ, ಗೊತ್ತಾಗಿಲ್ಲ. ನಾನು ಏನ್ ಗೊತ್ತಾಗಿಲ್ಲ. ಇಲ್ಲ, ಇವ್ರ ತಮ್ಮಾರ ನಾನು.
ಅದೇ ಹೇಳಿದೆ ಅವ್ರಿಗೆ, ಅದಕ್ಕೆ ಹೇಳಿದೆ ಅಲ್ಲೇ.
ಹಲೋ, ಹಾ ಹಾ, ಹನುಮಂತ ಮನೆ, ಹನುಮಂತ ಮನೆ. ಹಾ, ಬಂದ್ರು ಬಂದ್ ನಾ ಇಲ್ಲಿ ಅದ ತೋರಿ ಒಳಗದೆ.
ಸರ್, ಸರ್ಗೆ ಸರ್ ಇವ್ರಿಗೆ ಈ ಕಡೆ ಕುಂದಿರ್ಸಿ ಸರ್, ಅಲ್ಲೇ ಕುತ್ಕೊಳ್ಳಿ.
ಸರ್, ನೀವು ಹಾ, ಆ ಕಡೆ.
ಹಾ ಸರ್, ಆ ಕಡೆ ಕುತ್ಕೊಳ್ಳಿ.
ಹಾ, ನೀವು ಹಿಂದೆ ಸರಿ, ಹಿಂದೆ ಹಿಂದೆ ಸರಿ.
ಯಶ್ ಅವರು ಆ ಕಡೆ ಕುತ್ಕೊಳ್ಳಿ. ಹಾ, ಎಲ್ಲರೂ ಈ ಕಡೆ ಬೇಕಾದ್ರೆ ಕುತ್ಕೊಳ್ಳಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನೇರ ಪ್ರಸಾರದ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ನಟ ಯಶ್ ಇದ್ದಾರೆ. ಮೃತ ಅಭಿಮಾನಿಗಳ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಕ್ಷಣ ನಟ ಯಶ್ ಕೂಡ ಭಾವುಕರಾಗ್ತಾರೆ. ಮೃತ ನವೀನ್ ಮನೆಗೆ ನಟ ಯಶ್ ಭೇಟಿ ಕೊಟ್ಟಿದ್ದಾರೆ. ಅದಾದ ಬಳಿಕ ಹನುಮಂತ ಮನೆಗೆ ತೆರಳಿದ್ರು. ಕುಟುಂಬದ ಸದಸ್ಯರ ಜೊತೆ ಮಾತನಾಡ್ತಾ ಇದ್ದಾರೆ. ಕುಟುಂಬದ ಆಸರೆ ಆಗಿದ್ದಂತಹ ಯುವಕರು, ಆಧಾರ ಸ್ತಂಭ ಆಗಿದ್ದಂತಹ ಯುವಕರು ಈಗಿಲ್ಲ ಅಂತಂದ್ರೆ ಆ ನೋವನ್ನ, ಆ ದುಃಖವನ್ನ ಹೇಗೆ ತಾನೇ ಪೋಷಕರು, ಕುಟುಂಬಸ್ಥರು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ? ನೇರ ಪ್ರಸಾರದ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಮೂವರು ಯುವಕರ ಮನೆಗೂ ಕೂಡ ನಟ ಯಶ್ ಭೇಟಿ ಕೊಡ್ತಾ ಇರುವಂತಹ ಸಂದರ್ಭ ಇದು. ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಅವರಿಗೆ ನೆರವು ನೀಡುವ ಅಭಯವನ್ನ ಕೂಡ ಯಶ್ ನೀಡಿದ್ದಾರೆ. ಮೃತ ಅಭಿಮಾನಿ ನವೀನ್ ನೀಲಪ್ಪ ಮನೆಗೆ ಭೇಟಿ ಕೊಟ್ಟ ನಂತರ ಹನುಮಂತ ಮನೆಗೆ ತೆರಳ್ತಾ ಇರುವಂತಹ ದೃಶ್ಯ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ನಟ ಯಶ್ ಅವರ ಜೊತೆಗಿದ್ದಾರೆ. ಭದ್ರತೆಯನ್ನ ಮಾಡಲಾಗಿದೆ. ಕಾರಣ, ಅಕ್ಕಪಕ್ಕದ ಊರಿನಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಇಕ್ಕೆಲೆಗಳಲ್ಲೆಲ್ಲ ಜನವೋ ಜನ. ಎಂತಹ ಸಂದಿಗ್ಧದ ಪರಿಸ್ಥಿತಿ ಇದು. ಒಂದು ಕಡೆ ಊರ ಮೂವರು ಯುವಕರು ಮೃತಪಟ್ಟಿದ್ದಾರೆ, ಮತ್ತೊಂದು ಕಡೆ ದೊಡ್ಡ ನಟ ಯಶ್ ಅವರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸಂತೋಷ ಪಡೋದೋ ದುಃಖ ಪಡೋದೋ ನಿಜಕ್ಕೂ ಇಕ್ಕಟ್ಟಿನ ಕ್ಷಣ ಇದು. ಮೂವರು ಅಭಿಮಾನಿಗಳ ಕುಟುಂಬಸ್ಥರಿಗೆ ನಟ ಯಶ್ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ತಮ್ಮ ಎಲ್ಲ ಕೆಲಸವನ್ನ ಬಿಟ್ಟು ಬಂದಿದ್ದಾರೆ ನಟ ಯಶ್. ಹುಬ್ಬಳ್ಳಿಯ ಏರ್ಪೋರ್ಟ್ನಿಂದ ರಸ್ತೆ ಮಾರ್ಗದಲ್ಲಿಯೇ ನಟ ಯಶ್ ಗ್ರಾಮಕ್ಕೆ ಬಂದಿದ್ದಾರೆ. ಯುವಕರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳ್ತಿದ್ದಾರೆ. ಕುಟುಂಬಸ್ಥರ ಕಣ್ಣೀರನ್ನ ಕಂಡು ಸ್ವತಃ ಯಶ್ ಅವರೇ ಭಾವುಕರಾಗಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮ ನಿನ್ನೆ ರಾತ್ರಿ ನಡೆದಂತಹ ದುರ್ಘಟನೆ ಇದು. ಎಸ್ ಹನುಮಂತು ಅವರ ಮನೆಗೆ ನಟ ಯಶ್ ಅವರು ಭೇಟಿ ಕೊಟ್ಟಿದ್ದಾರೆ. ಪೋಷಕರ ಜೊತೆ ಮಾತನಾಡ್ತಾ ಇದ್ದಾರೆ ಯಶ್. ಕುಟುಂಬಸ್ಥರ ಅಳಲನ್ನ ಕೇಳ್ತಾ ಇದ್ದಾರೆ, ಅವರಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಮಕ್ಕಳನ್ನ ವಾಪಸ್ ಕರೆದುಕೊಂಡು ಬರೋದಕ್ಕೆ ಅಂತೂ ಸಾಧ್ಯ ಇಲ್ಲ, ಕೈಲಾದಂತಹ ಸಹಾಯವನ್ನ ಖಂಡಿತವಾಗಿಯೂ ಕೂಡ ನಾನು ಮಾಡ್ತೀನಿ ಎನ್ನುವ ಭರವಸೆಯನ್ನ ಕೊಡ್ತಾ ಇದ್ದಾರೆ ನಟ ಯಶ್. ಹನುಮಂತು, ನವೀನ್ ಹಾಗೂ ಮುರಳಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ ನಟ ಯಶ್.
ತಳಕ್ ಕುಂದ್ರ, ತಳಕ್ ಕುಂದ್ರ, ಇದು ಎತ್ತಾಗ ಹೋಗು, ಅವ್ನ ಮ್ಯಾಗ ಹೋಗು. ಅವ್ನ ಕಡೆ ಮ್ಯಾಗ ಹೋಗು. ಬಾ ಕೊಡು, ಎತ್ತಾಗ ಬಾ, ಒಳಗ ಹಾಕ.
ನೇರ ಪ್ರಸಾರದ ದೃಶ್ಯ ನೋಡ್ತಾ ಇದ್ದೀರಿ. ಮೃತ ಅಭಿಮಾನಿಗಳ ಕುಟುಂಬಸ್ಥರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ ನಟ ಯಶ್. ಪೋಷಕರ ಕೈ ಹಿಡಿದು ಅವನ್ನ ಸಂತೈಸ್ತಾ ಇದ್ದಾರೆ. ನಿನ್ನೆ ಇದ್ದಂತಹ ಮಕ್ಕಳು ಈಗಿಲ್ಲ ಅಂತಂದ್ರೆ ಎಂತಹ ಪೋಷಕರಿಗೂ ಕೂಡ ಅರಗಿಸ್ಕೊಳ್ಳೋದಕ್ಕೆ ಆಗದೆ ಇರುವಂತಹ ಸತ್ಯ ಇದು. ಹೆತ್ತವರ ರೋಧನೆ ಮುಗಿಲು ಮುಟ್ಟಿದೆ.
Hanumantha Harijana, Murali ನಡುವಿನ ಮನಿ ಹಾಗೂ ನವೀನ್ ಈ ಮೂವರ ಕುಟುಂಬದ ಸದಸ್ಯರ ಜೊತೆಯೂ ಕೂಡ ಮಾತನಾಡ್ತಾ ಇದ್ದಾರೆ ನಟ ಯಶ್. ಅವರ ಅಳಲನ್ನ ಕೇಳ್ತಾ ಇದ್ದಾರೆ, ಅವರ ಮನವಿಯನ್ನ ಆಲಿಸ್ತಾ ಇದ್ದಾರೆ. ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ಮಕ್ಕಳು ಇವತ್ತು ನಟ ಯಶ್ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿನೇ ಸಂಭ್ರಮಾಚರಣೆ ಮಾಡಬೇಕು ಅಂತ ಸುಮಾರು 25 ಅಡಿ ಎತ್ತರದ ಯಶ್ ಕಟೌಟ್ ಅನ್ನ ಕಟ್ಟೋದಿಕ್ಕೆ ಅಂತ ಮುಂದಾದಂತಹ ಸಂದರ್ಭದಲ್ಲಾದಂತಹ ದುರಂತ.
ಬಿಡ್ಬೇಡಿ.
ಹೋದ ವರ್ಷ ನಿಮ್ ಬರ್ತಡೇ ನನಗೊಂದ್ ಸೀರೆ ಕೊಡ್ಸ್ಯಾನ್ರಿ. ಕೊಡ್ಸ್ಯಾನ್ರಿ. ನನ್ನ ಎಷ್ಟ್ ಬರ್ತಡೇ ಐತೆ, ನನಗೊಂದ್ ಸೀರೆ ಗಿಫ್ಟ್. ನನ್ನ ಎಷ್ಟ್ ಬರ್ತಡೇ ನನಗ ಮನೆಗ್ ಈ ಫೋಟೋ ಯಾರಿಗ್ ಕೊಡ್ಲಿ ಸರ? ಹೋಗ್ಯಾನ್ರಿ. ನಮ್ಮ ಬಿಟ್ಟು.
ಬೀಳ್ಬೇಡ್ರಿ ಬ್ರದರ. ಅಣ್ಣ ತಗೋ, ಶಿವಾಜನ ಇದು ಕೇಬಲ್ ಇದು ಬರ್ತೈತಿ, ಕೇಬಲ್ ಬರ್ತೈತಿ, ಇದು ಬರತೈತಿ ನಿಂದು ಟ್ಯಾಗ್.
ನೀವು ಬ್ಯಾನರ್ ಹಾಕೋದ್ರಿಂದನೂ ಇನ್ನೊಂದ್ರಿಂದನೂ ನಮ್ಗೆ ಅಭಿಮಾನ ತೋರಿಸೋದಲ್ಲ. ನಿಮ್ಮ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಸಂಸಾರ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಜ.
ಏನ್ರಿ? ಅಲ್ರಿ, ನೋಡ್ಬೇಕು.
ಸಾಲಿ ಬಿಟ್ಟು ಮನೆಗೆ.
ಮೃತ ಯುವಕರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ ನಟ ಯಶ್. ಕುಟುಂಬಸ್ಥರ ಕೈ ಹಿಡಿದು ಅವರನ್ನ ಸಂತೈಸ್ತಾ ಇದ್ದಾರೆ. ಅವರ ನೋವಿನಲ್ಲಿ ಭಾಗಿಯಾಗಿದ್ದಾರೆ ನಟ ಯಶ್. ತನ್ನಿಂದಾಗುವಂತಹ ಸಹಾಯ ಮಾಡೋದಾಗಿ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಹನುಮಂತ ಕುಟುಂಬಸ್ಥರ ಕಣ್ಣೀರನ್ನ ಕಂಡು ನಟ ಯಶ್ ಕೂಡ ಭಾವುಕರಾಗಿದ್ದಾರೆ. ಮೃತ ಅಭಿಮಾನಿ ಹನುಮಂತ ಹರಿಜನ ಅವರ ಕುಟುಂಬ ಬಹಳ ಬಡ ಕುಟುಂಬ. 21 ವರ್ಷ ವಯಸ್ಸಿನ ಹನುಮಂತ ದಿನಗೂಲಿ ಮಾಡಿ ಕುಟುಂಬವನ್ನ ಸಾಕ್ತಾ ಇದ್ರು ಹನುಮಂತು ಪೋಷಕರು. ಈಗ ಮನೆಯ ಆಧಾರ ಸ್ತಂಭವಾಗಿದ್ದಂತಹ ಮಗನನ್ನ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಯಶ್ ಬಳಿ ತಮ್ಮ ನೋವನ್ನ ತೋಡ್ಕೊಳ್ತಾ ಇದ್ದಾರೆ ಕುಟುಂಬಸ್ಥರು. ಯುವಕರ ಕುಟುಂಬಸ್ಥರಿಗೆ ಧೈರ್ಯ ಹೇಳುವ ಕೆಲಸ ಯಶ್ ಅವರಿಂದ.
ಸೈಡ್ ಕೊಡಿ, ಸೈಡ್ ಕೊಡಿ. ನೀವು ದಯವಿಟ್ಟು ಕ್ಯಾಮ್ರಾದವರು ಸ್ವಲ್ಪ ಸೈಡ್ ಬರ್ರಿ. ನಡ್ರಿ, ಗ್ಯಾಪ್ ಸ್ವಲ್ಪ ಐತಿ ನಡ್ರಿ ಸರ್, ಹಿಂದಕ್ಕೆ ನಡ್ರಿ, ಸ್ವಲ್ಪ ಗ್ಯಾಪ್ ಐತಿ. ಅಲ್ಲಿ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಸೈಡ್ ಎಲ್ಲ ಸಣ್ಣ ಸಿಕ್ಕಾಕೊಂಡ್ರೆ ಹೋಗ್ಬೇಡ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.